ಶಿಡ್ಲಘಟ್ಟ ಕರ್ನಾಟಕ ರಾಜ್ಯ ರೈತ ಸಂಘದ ಹಾಗೂ ಹಸಿರು ಸೇನೆ ವತಿಯಿಂದ ನಲವತ್ನಾಲ್ಕನೇ ವರ್ಷದ ರೈತ ಹುತಾತ್ಮ ದಿನಾಚರಣೆಯನ್ನು ತಾಲೂಕಿನ ಚೀಮಂಗಲ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸಾಮೂಹಿಕ ನಾಯಕತ್ವದ ರೈತರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭಕ್ತರಹಳ್ಳಿ ಪ್ರತೀಶ್ ಮಾತನಾಡಿ, ಶಾಲೆಯ ವಿದ್ಯಾರ್ಥಿಗಳಿಗೆ ನಲವತ್ನಾಲ್ಕನೆಯ ರೈತ ಹುತಾತ್ಮ ದಿನಾಚರಣೆಯನ್ನು ಆಚರಿಸುತ್ತಿರುವುದರ ಕಾರಣ ವಿವರಿಸಿ, ಈ ವೇಳೆ ರೈತ ಮುಖಂಡರು ಮಹದಾಯಿ ಜಾರಿಗೆ ಒತ್ತಾಯಿಸಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶ ಹೊರಹಾಕಿದ ದಿನ ಎಂದು ಹೇಳಿ, ಆದರೆ ಇಂದಿಗೂ ನಮ್ಮ ಈ ಭಾಗದ ರೈತರ ಭೂಮಿಗಳಿಗೆ ಇನ್ನೂ ನೀರು ಬಂದಿಲ್ಲ. ಮಹದಾಯಿ ಹೆಸರಿನ ಮೇಲೆ ಜನಪ್ರತಿನಿಧಿಗಳು ರಾಜಕೀಯ ಮಾಡುತ್ತಿರುವುದು ದುರಂತವಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಬಿ ಎನ್ ಸ್ವಾಮಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ನರೇಂದ್ರ ಕುಮಾರ್ ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ರವರು ಶಾಲಾ ಮಕ್ಕಳಿಗೆ ಪೋಕೋ ಕಾಯ್ದೆ, ಸಂಚಾರಿ ನಿಯಮಗಳು, ದುಶ್ಚಟಗಳ ಬಗ್ಗೆ ಅರಿವು ಮೂಡಿಸಿದರು. ಹೆಚ್ಚಿನ ಅಂಕ ಪಡೆದ ಶಾಲಾ ವಿದ್ಯಾರ್ಥಿಗಳಿಗೆ ಬಹುಮಾನ ನೀಡಿ ಪುರಸ್ಕರಿಸಲಾಯಿತು. ಸಾಮೂಹಿಕ ನಾಯಕತ್ವದ ರೈತರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭಕ್ತರಹಳ್ಳಿ.
ಸರ್ಕಾರ. ಹಾಗಾಗಿ ಅಂದಿನಿಂದ ಇಂದಿನ ದಿನದವರೆಗೂ ಪ್ರತಿ ವರ್ಷ ರೈತ ಹುತಾತ್ಮ ದಿನಾಚರಣೆ ಅಂತೇಳಿ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆವತ್ತು ಉದ್ಭವವಾಗಿರ್ತಕ್ಕಂಥ ಸಂಘಟನೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ. ಆಗ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು, ಸುಂದರೇಶ್ ಅವರು, ರುದ್ರಪ್ಪ ಅವರು ಮತ್ತು ಅವರ ಆದಿಯಾಗಿ ಕೆ ಎಸ್ ಪುಟ್ಟಣ್ಣಯ್ಯ ಅವರು ಜೊತೆಯಾಗಿ ಅಂದಿನಿಂದ ಇಂದಿನವರೆಗೂ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಅಂತೇಳಿ ಸಂಘಟನೆ ಸ್ಥಾಪನೆ ಮಾಡಿಕೊಂಡು ಹಲವಾರು ಹೋರಾಟಗಳ ಮುಖಾಂತರ ರೈತರಿಗೆ ನ್ಯಾಯ ದೊರಕಿಸಿಕೊಟ್ಟಿರ್ತಕ್ಕಂಥ ಏಕೈಕ ಸಂಘಟನೆ ಅಂದರೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಅಂತೇಳಿ ನಾನು ಎದೆ ಉಬ್ಬಿ ಹೇಳ್ತೀನಿ. ಯಾಕಂದರೆ ಇವತ್ತು ನಾವು ರೈತರು ಏನಿವತ್ತು ಫ್ರೀ ಕರೆಂಟ್ ಕೊಡ್ತಾ ಇದ್ವಿ, ಅದು ಬಂಗಾರಪ್ಪನವ್ರು ಕೊಟ್ಟಿರ್ಬೋದು, ಆದರೆ ಆವತ್ತಿರ್ತಕ್ಕಂಥ ಬೇಡಿಕೆ ಕೊಟ್ಟಿದ್ದು ರೈತರಿಗೆ ಉಚಿತ ವಿದ್ಯುತ್ ಕೊಡಬೇಕು ಅಂತ ಹೇಳ್ತಕ್ಕಂಥ ಬೇಡಿಕೆ ಮುಂದಿಟ್ಟಿದ್ದು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು. ಆವತ್ತು ಏನು ರೈತರ ಮನೆಗಳ ಜಪ್ತಿಗಳು ಮಾಡ್ತಾ ಇದ್ರು, ಆ ರೈತರ ಮನೆ ಜಪ್ತಿ ನಿಲ್ಲಿಸಬೇಕು ಅಂತೇಳಿ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಕ್ಕಂಥದ್ದು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು. ಆವತ್ತು ಏನು ಯಾವುದಾದ್ರೂ ಒಂದು ಸಾಲವನ್ನು ಬ್ಯಾಂಕ್ಗಳು ಕೊಟ್ಟರೆ ನೀವು ಬ್ಯಾಂಕು ಏನು ಇವತ್ತು ಬೇರೆ ಬೇರೆ ಸಾಲಗಳು ಕೊಡ್ತೀರಿ, ನೀವು ಯಾವುದು ಬೇಡ, ನಮಗೆ ಹಸು ಸಾಲ, ಕುರಿ ಸಾಲ, ಎಮ್ಮೆ ಸಾಲ ಕೊಡಿ ಅಂತ ಹೋರಾಟ ಮಾಡ್ತಕ್ಕಂಥ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು. ಆದರೆ ಆವತ್ತು ಹೇಳಿದ್ರು ನಂಜುಂಡಸ್ವಾಮಿ ಅವರು ವಿಧಾನಸಭೆಯಲ್ಲಿ, ನೀವು ಹಸುಗೆ ಸಾಲ ಕೊಡ್ತೀರಿ, ಆದರೆ ಹಸು ಸಾಲ ನಮ್ದಲ್ಲ, ಹಸು ಸಾಲ ಹಸುವನ್ನು ಸಾಕಿ ಅದರಿಂದ ಹಾಲು ಡೈರಿಗೆ ಮಾಡ್ತೀವಿ, ಹಾಲು ಸಾವಿರಾರು ಜನ ಕೊಡ್ತಾರೆ, ಹಾಗಾಗಿ ಸಾಲ ರೈತರ ಸಾಲ ಅಲ್ಲ, ನೀವೇ ಸಾಲ ಅಂತೇಳಿ ಒಂದು ಹೋರಾಟದ ಕ್ರಾಂತಿಯನ್ನು ಕೇಳಿಸಿದಂಥವ್ರು ಪ್ರೊಫೆಸರ್ ನಂಜುಂಡಸ್ವಾಮಿ.
ಬಿಟ್ಟಿದ್ದೀವಿ, ವ್ಯಾನುಗಳು ಜೀಪ್ಗಳಿದ್ದಾವೆ. ಒನ್ ಒನ್ ಟೂ ನೀವು ಕಾಲ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇಂಥ ಪ್ಲೇಸ್ ಆಫ್ ಅಕಿರೆನ್ಸ್ ಸ್ಥಳ, ಇಂಥ ಜಾಗದಲ್ಲಿ ಇಂಥ ವ್ಯಕ್ತಿ ನಮ್ಮ ಮೇಲೆ ತೊಂದರೆ ಕೊಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬರ್ತದೆ, ಬಂದೇ ಬರ್ತಾರೆ. ಹತ್ತು ನಿಮಿಷ ರೀಚ್ ಆಗ್ಬಿಡ್ತಾರೆ, ಟೆನ್ ಮಿನಿಟ್ಸ್ ಅಷ್ಟೇ. ಟೋಟಲ್ ಹದಿನೈದು ನಿಮಿಷಕ್ಕೆ ನಿಮ್ಮ ಹತ್ರ ರೀಚ್ ಆಗ್ತಾರೆ, ಆಯಿತಾ? ಆದರೂ ಕೂಡ ನೀವು ಕಾನೂನು ಅರಿವು ತಿಳ್ಕೋಬೇಕು. ಪೇಪರ್ ಓದ್ತೀರಿ, ಲೈಬ್ರರಿ ಇದೆಯಾ ಇಲ್ಲಿ? ಎಷ್ಟು ದೊಡ್ಡ ಸ್ಕೂಲ್ ಇದೆ, ಲೈಬ್ರರಿ ಇರುತ್ತೆ, ಪೇಪರ್ ಓದಿ. ಏನು ಬೆಳಗ್ಗೆ ನೀವು ಯಾವುದೇ ಒಂದು ಆಟೋ ಹತ್ತಬೇಕು, ಯಾವುದೇ ಒಂದು ಸ್ಕೂಲ್ ಗಾಡಿ ಹತ್ಕೊಂಡು ಹೋಗ್ಬೇಕು. ಸ್ಕೂಟ್ರ್ನಲ್ಲಿ ಬಂದವನು ಕರ್ಕೊಂಬಂದು ಪಿಕಪ್ ಮಾಡಿಕೊಂಡು ಮೈನರ್ ಹುಡುಗಿನ, ಕಡಿಮೆ ವಯಸ್ಸಿರ್ತ ಇರ್ತಕ್ಕಂಥ ಮಗುನ ಮದುವೆ ಮಾಡಿಕೊಂಡು ಹತ್ತು ಕೇಸಾಗಿದ್ದಾವೆ, ಹತ್ತು ಕೇಸಾಗಿದೆ. ಯಾವುದೇ ವ್ಯಕ್ತಿ ಸರ್ಕಾರಿ ನೌಕರ ಇರಲಿ, ಸರ್ಕಾರಿ ಖಾಸಗಿ ನೌಕರ ಇರಲಿ, ಯಾರೇ ರೈತ ಇರಲಿ, ಇನ್ನೊಬ್ರು ಇರಲಿ, ಮತ್ತೊಬ್ರು ಇರಲಿ, ನಿಮಗೆ ಬಲವಾದ ಕಾ ಕಾಯ್ದೆ ಅನ್ವಯ ಆಗಿದೆ, ಜಾರಿಯಲ್ಲಿದೆ. ಇದು ನೀವು ಕೂಡ ಅರ್ಥ ಮಾಡ್ಕೊಬೇಕು. ಹುಡುಗರು ಹುಡುಗರು ಅಷ್ಟೇ, ನೀವು ಕೂಡ ನಿಮ್ಮ ಮೇಲೇನೂ ಟಚ್ ಮಾಡಿದ್ರೆ, ನಿಮ್ಮ ಮೇಲೂ ನಿಮ್ಗೆ ಯಾರಾದರೂ ತೊಂದರೆ ಕೊಟ್ಟರೆ ನಿಮಗೂ ಪೋಕ್ಸೋ ಕಾಯ್ದೆ ನಿಮಗೂ ಸಹಾಯ ಆಗ್ತದೆ. ಅರ್ಥ ಆಯ್ತು ಹೇಳ್ತಾ ಇರೋದು? ಪೋಕ್ಸೋ ಕಾಯ್ದೆಗೆ ನೀವು ಚಿಕ್ಕ ವಯಸ್ಸಿಗೆ ಮದುವೆ ಆಗೋದು, ಆಮೇಲೆ ನೀವು ಕೂಡ ಮನಸ್ಸು ವಿಚಲಿತ ಮಾಡಿಕೊಂಡು ತಾಯಿ ತಂದೆ ಮಾತು ಕೇಳದೆ, ಇನ್ನೊಬ್ರು ದೊಡ್ಡವ್ರ ಮಾತು ಕೇಳದೆ, ಯಾವನೋ ಒಬ್ಬ ಹುಡುಗನ ಮಾತ್ರ ಫೋನ್ಗಳಾಗ ಮಾತಾಡೋದು ಈ ವಯಸ್ಸಿಗೆ ಸ್ಟಾರ್ಟ್ ಮಾಡ್ತೀರಿ. ಫೋನ್ಗಳಾಗ ಏನು ಮಾತಾಡಬೇಕು, ಏನು ನೋಡಬೇಕು ಅನ್ನೋದು ಗೊತ್ತಿಲ್ಲ ನಿಮಗೆ. ಗಿಚ್ಚಿ ಗಿಲಿ ಗಿಲಿ ನೋಡೋದು, ತಮಾಷೆ ಬೇಜಾರಾದಾಗ ಅದು ನೋಡಿ ಬೇಡ ಅಂದಿಲ್ಲ. ಫೇಸ್ಬುಕ್ನಲ್ಲಿ ಎಲ್ಲ ಕೆಟ್ಟದ್ದು ಬರುತ್ತೆ, ಅದೆಲ್ಲ ನೋಡಬಾರ್ದು. ನೀವು ಈ ವಯಸ್ಸಿಗೆ ಕೆಟ್ಟದ್ದು ನೋಡಿದ್ರೆ ಮುಂದೆ ನೀವೆಲ್ಲಿ ಭವಿಷ್ಯ ರೂಪಿಸೋದು ಹೆಂಗಾಗುತ್ತೆ? ಈಗ ನಿಮ್ಮಿಂದ ನಮ್ಮ ನಮ್ಮನ್ನೆಲ್ಲ ಏಜ್ ಆಗ್ತು. ಪ್ರತೀಕ್ಷನಿಂದ ದೇಶ ಉಳಿಯಲ್ಲ, ನನ್ನಿಂದ ದೇಶ ಉಳಿಯಲ್ಲ. ನಾವೇನಿದ್ರು ಮಧ್ಯಂತರದಾಗಿದ್ದೀವಿ, ಈಗ ನಿಮ್ಗೆ ಬುದ್ಧಿ ಹೇಳೋಂಥ ಸ್ಥಿತಿಯಲ್ಲಿದ್ದೀವಿ. ಬರ್ತಾ ಇರ್ತೀರಿ. ಸುಮಾರು ಚೀಮಂಗಲ್ಗೆ ಬರಬೇಕಾದ್ರೆ ಆರ್ಡಿಯಿಂದ ಎಣ್ಣೂರು, ಕೆ ಜಿ ಪುರ, ಹೇಮರ್ಲಹಳ್ಳಿ, ಆಮೇಲೆ ಜಪ್ತಿ ಹೊಸಳ್ಳಿ, ಇನ್ನೂ ಯಾವ್ಯಾವ ಊರುಗಳಿದ್ದಾವೆ ಸ್ವಲ್ಪ ಜ್ಞಾಪಕ ಬರ್ತವೆ, ದಾಸರಹಳ್ಳಿ. ಏನು ಚೀಮಂಗಲ ಒಳ್ಳೆ ಹೆಡ್ ಕ್ವಾರ್ಟ್ರು, ಚೆನ್ನಾಗಿ ಒಳ್ಳೆ ಮಾಸ್ಟರ್ಗಳಿದ್ದಾರೆ, ಒಳ್ಳೆ ಆಡಳಿತ ಕೊಡ್ತಾರೆ, ಏನು ಒಳ್ಳೆ ಪಾಠ ಪ್ರವಚನ ಮಾಡ್ತಾರೆ ಅಂತೇಳಿ ಇಲ್ಲಿಗೆ ನೀವು ಬರ್ತೀರಿ. ನೀವು ಆಟೋಗಳಿಗೆ ಹತ್ಕೊಂಬರ್ತೀರಿ. ಆಟೋ ಡ್ರೈವರ್ ಒಳ್ಳೆಯನಿದ್ರೆ ಓಕೆ. ಆಟೋ ಡ್ರೈವರು ಅವನು ಏನೇನು ಆಟಿಟ್ಯೂಡ್ ಇಟ್ಕೊಂಡಿರ್ತಾನೋ ಗೊತ್ತಿಲ್ಲ. ಅವನು ಇನ್ಸೂರೆನ್ಸ್ ಇಟ್ಕೊಂಡಿದ್ದಾನೋ, ಸಿ ಆರ್ ಸಿ ಬುಕ್ ಇಟ್ಕೊಂಡಿದ್ದಾನೋ, ಇಲ್ಲ ಡಿ ಎಲ್ ಇಟ್ಕೊಂಡಿದ್ದಾನೋ ಗೊತ್ತಿಲ್ಲ ನಿಮಗೆ. ಪಾಪ ಅವನು ಗಾಡಿ ಓಡಿಸ್ತಾ ಇರ್ತಾನೆ, ಅವನಿಂದ ಸ್ಟಾರ್ಟ್ ಆಗುತ್ತೆ. ತಿರ್ಗಿ ಆಟೋದಲ್ಲೇ ಬರಬೇಕಾದ್ರೆ ಅವನ ಫ್ರೆಂಡ್ಸು ಸ್ಟಾರ್ಟ್ ಆಗ್ತಾರೆ. ಇಲ್ಲೇನು ಮಗುಗೆ ಅರ್ಜೆಂಟು ಬರಬೇಕು, ಕಾಲೇಜಿಗೆ ಬರಬೇಕು, ಶಾಲೆಗೆ ಬರಬೇಕು, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇವತ್ತು ಒಂದು ಮುಳುಬಾಗ್ಲು ಇದು ಶಿಡ್ಲಘಟ್ಟ ಟೌನ್ನಲ್ಲಿ ತಂದೆ ಕಾಲು ಮುರಿದೋಗಿದೆ. ಈ ಥರ ಹುತಾತ್ಮರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಈ ಒಂದು ಚೀಮಂಗಲ ಹೈಸ್ಕೂಲ್ನಲ್ಲಿ ಕಾರ್ಯಕ್ರಮ ಏರ್ಪಡಿಸಿರ್ತಕ್ಕಂಥ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಕ್ಷೇತ್ರ ಶಿಕ್ಷಣಾಧಿಕಾರಿಯಾದಂಥ ನರೇಂದ್ರ ಬಾಬು ಸಾಹೇಬ್ರೆ, ಮುಖ್ಯೋಪಾಧ್ಯಾಯರೇ ಹಾಗೂ ರೈತ ಸಂಘದ ಎಲ್ಲ ಪದಾಧಿಕಾರಿ.
ಅದೇ ಕೃಷಿ, ಅದೇ ಕೆಲಸ ಮಾಡೋದ್ರ ಜೊತೆಗೆ ಏನಾದರೂ ನಿಮ್ಮ ತಂದೆ ತಾಯಿಗೆ ಗೌರವ ಬರಬೇಕು ಅಂದ್ರೆ, ಈಗ ನಾನು ನಿಮ್ಮ ತರ ಹಳ್ಳಿಯಲ್ಲೇ ಬೆಳೆದಿದ್ದು, ಕರೆಕ್ಟ್ ಅಲ್ವಾ? ನಾನು ಹೇಗೆ ತಹಶೀಲ್ದಾರ್ ಆದೆ ಅಂದ್ರೆ, ನಾನು ಏನು ರ್ಯಾಂಕ್ ಸ್ಟೂಡೆಂಟ್ ಅನ್ನಲ್ಲ ನಿಮ್ಮ ಏಜಲ್ಲಿ. ನಂದು S L C sixty four percent ಅಂದ್ರೆ, ನೀವು ಕೂಡ ತಹಶೀಲ್ದಾರ್ ಹುದ್ದೆಗೆ ಎಲ್ಲರೂ ಕೂಡ ಈಗಲಿಂದ ಓದೋದ್ರ ಬಗ್ಗೆ ಗಮನ ಇಟ್ಟು ಏಕಾಗ್ರತೆ ಸಂಪಾದನೆ ಮಾಡಿ, ಎಲ್ಲೂ ಕೂಡ ಮನಸ್ಸನ್ನ ಚಂಚಲಕ್ಕೆ ಬಿಡದೆ, ಟ್ವೆಲ್ತ್ ಆದ್ಮೇಲೆ, ಟ್ವೆಲ್ ಇಯರ್ಸ್ ಆದ್ಮೇಲೆ thirteen, fourteen, fifteen, sixteen, seventeen, nineteen ಅಂತ ಕರೀತಾರೆ ಇಂಗ್ಲಿಷಲ್ಲಿ. ಟ್ವೆಂಟಿ ಆದ್ಮೇಲೆ ಟೀನ್ ಅನ್ನೋದು ಬರಲ್ಲ ಸೌಂಡ್, ಕರೆಕ್ಟ್ ಅಲ್ವಾ? ಟ್ವೆಲ್ ಅಲ್ಲಿ ಹತ್ತೊಂಬತ್ತು ವರ್ಷದವರೆಗೂ ಇಂಗ್ಲಿಷ್ ಅಲ್ಲಿ ಪ್ರೊನೌನ್ಸ್ ಮಾಡಿದ್ರೆ ಟೀನ್ ಅನ್ನೋದು ಬರುತ್ತೆ. ಅದನ್ನೇ ಟೀನೇಜ್ ಅಂತ ಕರೀತಾರೆ. ಈ ಟೀನೇಜ್ ಅಲ್ಲಿ ತುಂಬಾ ಹುಡುಗರು ಅಥವಾ ಹುಡುಗಿರು ಮನ್ಸು ಚಂಚಲ ಆಗಿ ತಪ್ಪು ದಾರಿಗೆ ಹೋಗುವಂತಹ ಸಾಧ್ಯತೆಗಳಿರುತ್ತೆ. ಅದು ಒಂದು ಸಣ್ಣ ತಪ್ಪಿನಿಂದ ನಿಮ್ಮ ವಿದ್ಯಾಭ್ಯಾಸಕ್ಕೆ ನಿಮ್ಮ ತಂದೆ ತಾಯಿ ಪ್ರೋತ್ಸಾಹ ಮಾಡೋದು ಕಡಿಮೆ ಮಾಡ್ತಾರೆ. ಏನು ನೀವೆಲ್ಲ ಯೂತ್ಸ್ ಇದ್ದೀರಾ ಅಂದ್ರೆ ಟೀನೇಜ್ ಮಕ್ಳಿದ್ದೀರಾ, ನಿಮ್ಗೆಲ್ಲ ಅರ್ಥ ಆಗ್ತದೆ ನಾನು ಏನ್ ಹೇಳ್ತಾ ಇದ್ದೀನಿ ಅಂತ. ಅರ್ಥ ಆಯ್ತಾ? ಸೊ ಏಕಾಗ್ರತೆ ಸಂಪಾದನೆ ಮಾಡಬೇಕು. ನಿಮ್ದು ಗುರಿ ಏನಿರ್ಬೇಕು ಅಂದ್ರೆ, ನಾವು ಸರ್ಕಾರಿ ಶಾಲೆ ಮಕ್ಕಳು ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ನೋ ಒಂದು ದೃಢ ನಿಶ್ಚಯ ಇರಬೇಕು. ಯಾಕೆ ಅಂತಂದ್ರೆ ನಿಮ್ ತಂದೆ ಕೂಲಿಗೆ ಹೋಗ್ಬೋದು, ವ್ಯವಸಾಯ ಮಾಡ್ಬೋದು, ಎಲ್ಲ.